ನಮಸ್ಕಾರ ಸ್ನೇಹಿತರೆ, ಗುರುವಿನಲ್ಲಿ ಭಕ್ತಿ ಇಟ್ಟಾಗ ಗುರುವಿನ ಶಕ್ತಿಯ ಅರಿವು ನಮಗಾಗುತ್ತದೆ. ಅದಕ್ಕೊಂದು ನಿದರ್ಶನವೆಂಬಂತೆ ಒಮ್ಮೆ sringeri ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಗುರುಗಳು ತಮ್ಮ ಶಿಷ್ಯರೊಬ್ಬರಿಗೆ ಸಾಕ್ಷಾತ್ ಶಾರದಾಂಬೆ ದರ್ಶನ ಮಾಡಿಸ್ತಾರೆ. ಆ ನೈಜ ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. sringeri ಯ 33ನೇ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ತಮ್ಮ ಶಿಷ್ಯರಾದಂತಹ ತೇಜೂರು ಸುಬ್ರಹ್ಮಣ್ಯ ಶಾಸ್ತ್ರಿಗಳಿಗೆ ಶ್ರೀ ನವಾಕ್ಷರಿ ಮಂತ್ರದ ಉಪದೇಶವನ್ನು ಮಾಡ್ತಾರೆ. ಆದರೆ ಶಾಸ್ತ್ರಿಗಳಿಗೆ ಅದರಿಂದ ಸಮಾಧಾನವಾಗುವುದಿಲ್ಲ. ಇದನ್ನು ಅರಿತ ಗುರುಗಳು ಶಾಸ್ತ್ರಿಗಳಲ್ಲಿ, ಶಾಸ್ತ್ರಿಗಳೇ ನಿಮಗಿನ್ನು ಸಮಾಧಾನವಾದಂತೆ ಕಾಣುತ್ತಿಲ್ಲವಲ್ಲ ಎಂದಾಗ ಶಾಸ್ತ್ರಿಗಳು, ಹೌದು ಗುರುಗಳೇ, ನನಗೆ ನಿಮ್ಮಿಂದ ಪಂಚದಶಾಕ್ಷರಿ ಮಂತ್ರದ ಉಪದೇಶವಾಗಬೇಕೆಂದು ಬಯಸ್ತೇನೆ ಅಂತಾರೆ. ಅದಕ್ಕೆ ಗುರುಗಳು, ಆಗಲಿ, ನಮ್ಮ ಮುಂದಿನ ರೂಪದಲ್ಲಿ ನಿಮಗೆ ಪಂಚದಶಾಕ್ಷರಿ ಮಂತ್ರದ ಉಪದೇಶವನ್ನು ಮಾಡುತ್ತೇನೆ ಅಂತಾರೆ. ಈ ಘಟನೆಯಾಗಿ ಸುಮಾರು 20 ವರ್ಷಗಳ ಬಳಿಕ ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಗುರುಗಳ ನಂತರ ಶ್ರೀ ಚಂದ್ರಶೇಖರ ಭಾರತಿ ಗುರುಗಳು ಪೀಠವನ್ನು ಅಲಂಕರಿಸ್ತಾರೆ. ಆಗ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಮತ್ತೆ sringeri ಗೆ ಆಗಮಿಸಿ ಗುರುಗಳ ದರ್ಶನವನ್ನು ಮಾಡ್ತಾರೆ. ಆಗ ಶ್ರೀ ಚಂದ್ರಶೇಖರ ಭಾರತಿ ಗುರುಗಳು ಶಾಸ್ತ್ರಿಗಳ ಬಳಿ ಸ್ವತಃ ತಾವಾಗಿಯೇ ಕೇಳ್ತಾರೆ, ನೀವು ಹಿಂದಿನ ರೂಪದಲ್ಲಿ ಶ್ರೀ ಪಂಚದಶಾಕ್ಷರಿ ಮಂತ್ರದ ಉಪದೇಶವನ್ನು ಮಾಡುವಂತೆ ಕೇಳಿದ್ದಿರಲ್ಲ, ನಾಳೆ ಬನ್ನಿ, ನಿಮಗೆ ಆ ಮಂತ್ರದ ಉಪದೇಶವನ್ನು ಕೊಡುತ್ತೇನೆ ಅಂತಾರೆ. ಮಾರನೇ ದಿನ ಶಾಸ್ತ್ರಿಗಳು ಗುರುಗಳ ಕೊಠಡಿಯ ಬಳಿಗೆ ಹೋಗ್ತಾರೆ. ಆಗ ಅವರು ಗುರುಗಳ ಕೊಠಡಿಯಲ್ಲಿ ಸರ್ವಾಭರಣ ಭೂಷಿತಳಾದ ಸ್ಫುರದ್ರೂಪಿ ಬಾಲಕಿಯನ್ನು ಕಾಣ್ತಾರೆ. ನಂತರ ಗುರುಗಳು ಸುಬ್ರಹ್ಮಣ್ಯ ಶಾಸ್ತ್ರಿಗಳಿಗೆ ಪಂಚದಶಾಕ್ಷರಿ ಮಂತ್ರದ ಉಪದೇಶವನ್ನು ಮಾಡ್ತಾರೆ. ಆ ಮಂತ್ರದ ಉಪದೇಶವಾದ ಮೇಲೆ ಶಾಸ್ತ್ರಿಗಳು ಸುಮಾರು 20 ನಿಮಿಷಗಳವರೆಗೂ ಸಮಾಧಿ ಸ್ಥಿತಿಗೆ ಹೋಗಿರ್ತಾರೆ. ನಂತರ ಶಾಸ್ತ್ರಿಗಳಿಗೆ ಎಚ್ಚರವಾದಾಗ ದುಃಖಿಸಲಾರಂಭಿಸ್ತಾರೆ. ಆಗ ಗುರುಗಳು ಯಾಕೆ ದುಃಖಿಸುತ್ತಿರುವಿರಿ ಎಂದಾಗ ಶಾಸ್ತ್ರಿಗಳು ಪಶ್ಚಾತ್ತಾಪದ ಧ್ವನಿಯಲ್ಲಿ ಹೇಳ್ತಾರೆ, ಗುರುಗಳೇ, ನನ್ನಿಂದ ಅಪರಾಧವಾಯಿತು. ನಾನು ತಮ್ಮ ಕೊಠಡಿಗೆ ಬಂದಾಗ ನಿಮ್ಮ ಕೊಠಡಿಯಲ್ಲಿ ಕಣ್ಣು ಕೋರೈಸುವಂತಹ ಬಾಲಕಿಯನ್ನು ಕಂಡಾಗ ಸನ್ಯಾಸಿಗಳ ಕೊಠಡಿಯಲ್ಲಿ ಬಾಲಕಿ ಹೇಗೆ ಎಂದು ಅನುಮಾನಿಸಿದೆ. ಆದರೆ ಈಗ ತಿಳಿಯಿತು, ಆಕೆ ಸಾಧಾರಣ ಬಾಲಿಕೆಯಲ್ಲ, ಸಾಕ್ಷಾತ್ ಶಾರದಾಂಬೆ ಎಂದು ತಿಳಿಯಿತು ಎಂತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಮನುಷ್ಯ ತಪ್ಪು ಮಾಡುವುದು ಸಹಜ. sringeri ಪೀಠದ ಗುರುಗಳು ಯಾವ ಮಂತ್ರದ ಉಪದೇಶವನ್ನಾದರೂ ಕೊಡಬಹುದು. ಆದರೆ ಶ್ರೀ ಪಂಚದಶಾಕ್ಷರಿ ಮಂತ್ರದ ಉಪದೇಶ ಮಾಡುವಾಗ ಶಾರದಾಂಬೆಯ ಅನುಮತಿ ಬೇಕೇ ಬೇಕಾಗುತ್ತದೆ. ಆದರೆ ನಿಮ್ಮ ವಿಷಯದಲ್ಲಿ ಸಾಕ್ಷಾತ್ ಶಾರದಾಂಬೆಯವರೇ ಇಲ್ಲಿದ್ದರು, ಇಷ್ಟೇ ವ್ಯತ್ಯಾಸ ಅಂತಾರೆ. ಈ ಘಟನೆ ನಮಗೆ sringeri ಗುರುಗಳ ಶಕ್ತಿ ಏನೆನ್ನುವುದನ್ನು ತಿಳಿಸ್ತಾ ಇದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದು ನಿಮ್ಮ Shettis Info.